ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಗೌರೀಶ್ ಮಾತಾಡ್ತಾ ಇದ್ದೀನಿ. Welcome back my channel Gourish Gowda farming YouTube channel. So ಸ್ನೇಹಿತರೆ, ಕಳೆದ ವಿಡಿಯೋದಲ್ಲಿ ನಾನು ತಿಳಿಸ್ಕೊಟ್ಟಿದ್ದೆ ಕುರಿ ಮತ್ತು ಮೇಕೆಗಳನ್ನು ಮಾರಾಟ ಮಾಡೋದಕ್ಕೆ ಒಂದು ಸೂಕ್ತವಾದಂಥ ಸ್ಥಳ ಅದು hindiganala ಸಂತೆ ಅಂತ. ಸೊ ಪ್ರತಿ ಸೋಮವಾರ ಇಲ್ಲಿ ನಡೆಯುವಂಥ ನೂರಾರು ಜನ ಅಂದರೆ ಸಾವಿರಾರು ಒಂದು ಕುರಿ ಮರಿಗಳನ್ನು ಇಲ್ಲಿ ತಂದು ವ್ಯಾಪಾರವನ್ನು ಮಾಡ್ತಾ ಇರ್ತಕ್ಕಂಥದ್ದು, ಕುರಿ ಮತ್ತು ಮೇಕೆಗಳನ್ನು ಇಲ್ಲಿ ವ್ಯಾಪಾರ ಮಾಡ್ತಾ ಇರ್ತಕ್ಕಂಥದ್ದು. ಸೊ ನಾವು ವಿಸಿಟ್ ಮಾಡೋಣ ಅಂತ ಹೋದೆ. ಇನ್ನು ಈ ಲೊಕೇಶನ್ಗೆ ಹೋಗ್ಬೇಕಾದ್ರೆ ನೀವೇನು ಮಾಡಬೇಕು, ಚಿಂತಾಮಣಿ ಟು ಬೆಂಗಳೂರು ರಸ್ತೆಯಲ್ಲಿರ್ತಕ್ಕಂಥ ಹಿಂಡಿಗನಾಳಕ್ಕೆ ನೀವು ಭೇಟಿ ಕೊಡಬೇಕಾದ್ರೆ ಎಚ್ ಕ್ರಾಸಿಂದ ನಿಯರ್ ಬೈ ಇರ್ತಕ್ಕಂಥದ್ದು, ಎಚ್ ಕ್ರಾಸ್ ಟು ಬೆಂಗಳೂರು ಏನು ರಸ್ತೆ ಇದೆ, ಸೊ ಎಚ್ ಕ್ರಾಸಿಂದ 3-4 ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥದ್ದು ಇದು hindiganala. ಸೊ ನಿಮಗೆ ಎಚ್ ಕ್ರಾಸಿಂದ ಬಂದರೆ ನಿಮಗೆ ಲೆಫ್ಟ್ ಸೈಡ್ ಸಿಗುತ್ತೆ. ಸೊ ಈ ಒಂದು ಸಂತೆಯಲ್ಲಿ ಪ್ರತಿ ಸೋಮವಾರ ಇಲ್ಲಿ ಸಂತೆ ಬಹಳ ಅದ್ಧೂರಿಯಾಗಿ ನಡೆಯುತ್ತೆ. ಸಾವಿರಾರು ಕುರಿ ಮಾರಾಟಗಾರರು ಅಥವಾ ಮೇಕೆ ಮಾರಾಟಗಾರರು ಇಲ್ಲಿ ಬಂದು ರೈತರು ತಮಗೆ ಬೇಕಾದಂಥ ಒಂದು ಏನು ಮೇಕೆ ಮರಿ ಅಥವಾ ಕುರಿ ಮರಿಗಳನ್ನ ಇಲ್ಲಿ ಮಾರಾಟ ಮಾಡ್ತಾ ಇರ್ತಕ್ಕಂಥದ್ದು. ಅದರ ಜೊತೆಗೆ ನೀವು ವಿಡಿಯೋದಲ್ಲಿ ನೋಡ್ತಾ ಇದ್ದೀರಾ, ಸೊ ನಿಮ್ಮ ಮನೆಗೆ ಬೇಕಾಗಿರ್ತಕ್ಕಂಥ ಕಂಪ್ಲೀಟ್ ಒಂದು ಕೃಷಿ ಯಂತ್ರೋಪಕರಣಗಳು, ಕುಡುಗೋಲು, ಮಚ್ಚಿರ್ಬೋದು ಅಥವಾ ಏನು ಇನ್ನಿತರೆ ಚನಕೆ, ಸೊ ಇನ್ನಿತರ ಒಂದು ಕೃಷಿ ಚಟುವಟಿಕೆಗಳನ್ನ ನೀವು ಮಾಡಲಿಕ್ಕೆ ಸೊ ಮ್ಯಾನ್ಯಲ್ ಯಾವ ಥರ ನೀವು ಮಾಡ್ತೀರೋ ಸೊ ಅವುಗಳಿಗೆ ಸಂಬಂಧಪಟ್ಟಂತೆ ಒಂದಷ್ಟು ಮೆಟೀರಿಯಲ್ಸ್ ಇಲ್ಲಿ ಇಟ್ಟಿರ್ತಕ್ಕಂಥದ್ದು. ನೀವು ಇಲ್ಲಿ ಬಂದರೆ ಇದನ್ನು ಉಪಯೋಗಿಸ್ಕೊಳ್ಬೋದು, ಇದನ್ನು ನೀವು ಪರ್ಚೇಸ್ ಮಾಡ್ಕೊಳ್ಬೋದು. ಇನ್ನು ಈ ಒಂದು ಸಂತೆಗೆ ಸಂಬಂಧಪಟ್ಟಂತೆ ಕಳೆದ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೆ. ಸಾಕಷ್ಟು ಜನ ಇಲ್ಲಿ ಬಂದು ಅಂದರೆ ರಾಜ್ಯದ ಅನೇಕ ಜಿಲ್ಲೆಗಳಿಂದ ಈ ಒಂದು ಸ್ಥಳಕ್ಕೆ ಭೇಟಿ ಕೊಟ್ಟು ಇಲ್ಲಿ ತಮ್ಮ ಮರಿಗಳನ್ನ, ಮೇಕೆ ಅಥವಾ ಕುರಿ ಮರಿಗಳನ್ನ ಇಲ್ಲಿ ಬಂದು ಮಾರಾಟ ಮಾಡ್ತಾ ಇರ್ತಕ್ಕಂಥದ್ದು. ಅದೇ ರೀತಿ ಇಲ್ಲಿನ ಸ್ಥಳೀಯರು ಅಷ್ಟೇ ಸಾಕಷ್ಟು ಒಂದು ಡಿಮ್ಯಾಂಡ್ ಇರ್ತಕ್ಕಂಥದ್ದು. ಇಲ್ಲಿ ಮಾಂಸಕ್ಕೆ ಇರ್ಬೋದು ಅಥವಾ ಕುರಿ ಮೇಕೆಗಳನ್ನ ಸಾಕಾಣಿಕೆಗೆ ಇರ್ಬೋದು, ಸಾಕಷ್ಟು ಜನ ಇಲ್ಲಿ ಮಾಂಸದ ಒಂದು ಬೇಡಿಕೆಯನ್ನು ಸಹ ಇದೆ. ಅದರ ಜೊತೆಗೆ ಒಂದು ಸಾಕಾಣಿಕೆ ಮಾಡಲು ಸಹ ಇಲ್ಲಿ ಪ್ರತಿಯೊಂದು ಮರಿಗೂ ಇಲ್ಲಿ ಬೇಡಿಕೆ ಇರ್ತಕ್ಕಂಥದ್ದು ಬಹಳ ಖುಷಿ ಆಗುತ್ತೆ. ಇದು ಪ್ರತಿ ಸೋಮವಾರ ನಡೆಯುತ್ತೆ. ಪ್ರತಿ ಸೋಮವಾರ ನೀವು ಇಲ್ಲಿ ವಿಸಿಟ್ ಮಾಡಿದ್ರೆ ನಿಮಗೆ ತುಂಬಾನೇ ವೆರೈಟಿ ವೆರೈಟಿ ಆಗಿರ್ತಕ್ಕಂಥ ಒಂದು ಕುರಿ ಮರಿಗಳು ಇರ್ಬೋದು, ಅಂದ್ರೆ ಸಾಕಷ್ಟು ವಿವಿಧ ರೀತಿಯ ತಳಿಗಳು ಇಲ್ಲಿ ನಮಗೆ ಸಿಗುತ್ತೆ. ಸೊ ಒಂದೊಂದು ಸ್ಥಳದಲ್ಲಿ ಒಂದೊಂದು ರೀತಿಯ ತಳಿಗಳು ಇಲ್ಲಿ ನಮಗೆ ಸಿಗ್ತಾ ಹೋಗುತ್ತೆ. ಯಥೇಚ್ಛವಾಗಿ ನಾಟಿ ಕುರಿಗಳು ಸಹ ಇಲ್ಲಿ ಕಂಡು ಬರ್ತಾ ಇರ್ತಕ್ಕಂಥದ್ದು. ನಾಟಿ ಮೇಕೆಗಳಿರ್ಬೋದು, ಜಮುನಾಪುರಿ ಮೇಕೆಗಳಿರ್ಬೋದು, ಅಥವಾ ಡಾರ್ಫರ್ ಕುರಿ ಇರ್ಬೋದು, ಚಳ್ಳಕೆರೆ ಕ್ರಾಸು, ಚಳ್ಳಕೆರೆ ಕುರಿ ಇರ್ಬೋದು. ಸೊ ಈ ರೀತಿಯ ಒಂದು ನಾರಿ ಸುವರ್ಣ ಕುರಿ ಇರ್ಬೋದು. ಸೊ ಈ ರೀತಿಯ ಒಂದು ಡಿಫ್ರೆಂಟ್ ಡಿಫ್ರೆಂಟ್ ಆಗಿರ್ತಕ್ಕಂಥ ವೆರೈಟೀಸ್ ಆಫ್ ಒಂದು ಮೇಕೆ ಮತ್ತೆ ಕುರಿ ಮರಿಗಳು ಇಲ್ಲಿ ಮಾರಾಟಕ್ಕೆ ಬಂದಿರತಕ್ಕಂಥದ್ದು. ಅಂದ್ರೆ ಇಲ್ಲಿ ರಾಜ್ಯದ ಮತ್ತೆ ಹೊರ ರಾಜ್ಯಗಳಿಂದ ಸಹ ಈ ಒಂದು ಸ್ಥಳಕ್ಕೆ ಭೇಟಿಯನ್ನು ಕೊಡ್ತಾರೆ. ಸೊ ಇಲ್ಲಿಂದ ಪರ್ಚೇಸ್ ಮಾಡ್ಕೊಂಡು ಹೋಗ್ತಾರೆ, ಇಲ್ಲಿ ಬಂದು ಮಾರಾಟನೂ ಸಹ ಮಾಡ್ತಾರೆ. ಸಾಕಷ್ಟು ಒಂದು ಹಣದ ವಹಿವಾಟು ನಡೆಯುವಂತ ಒಂದು ಸ್ಥಳ ಅಂತಾನೆ ಹೇಳ್ಬೋದು. ಸೊ ಪ್ರತಿ ಸೋಮವಾರ ಬಂದ್ರೆ ಇಲ್ಲಿ ಲಕ್ಷಾಂತರ ರೂಪಾಯಿ ಇಲ್ಲಿ ಒಂದು ಟರ್ನ್ ಓವರ್ ಆಗುವಂಥದ್ದು ಈ ಒಂದು ಸ್ಥಳದಲ್ಲಿ. ಸೊ ನಮಗೆ ಬೇಕಾಗಿರ್ತಕ್ಕಂಥ ಅಥವಾ ನಿಮಗೆ ಬೇಕಾಗಿರ್ತಕ್ಕಂಥ ಪ್ರತಿಯೊಂದು ಏನು ಕುರಿಮರಿ ಇರ್ಬೋದು, ನಾಟಿ ಕುರಿಮರಿ ಇರ್ಬೋದು ಅಥವಾ ನಾಟಿ ಮೇಕೆ ಇರ್ಬೋದು. ಸೊ ಸಾಕಷ್ಟು ಕುರಿಮರಿಗಳನ್ನು ಇಲ್ಲಿ ನಾವು ಪರ್ಚೇಸ್ ಮಾಡ್ಕೊಂಡು ಹೋಗ್ಬೋದು. ಅದು ಕಡಿಮೆ ಬೆಲೆಯಿಂದ ನಮಗೆ ಹೆಚ್ಚು ಬೆಲೆ, ಅಂದರೆ ನಮಗೆ ಯಾವ ಬೆಲೆಯಲ್ಲಿ ಬೇಕೋ ಆ ಒಂದು ಬೆಲೆಯಲ್ಲಿ ನಾವು ಇಲ್ಲಿ ಒಂದು ಕುರಿ ಅಂತ ಇರೋದಿಲ್ಲ, ಸಾಕಷ್ಟು ವೆರೈಟೀಸ್ ಆಫ್ ಕುರಿ ಇರೋದ್ರಿಂದ ನಮಗೆ ಯಾವ ಕುರಿ ಬೇಕು, ಯಾವ ತಳಿ ಬೇಕು ಅನ್ನೋದನ್ನು ಸಹ ನಾವು ಆಯ್ಕೆ ಮಾಡ್ಕೊಳ್ಳೋದಕ್ಕೆ ಬಹಳ ಒಂದು ಖುಷಿ ಆಗುತ್ತೆ. ಯಾಕಂದರೆ ಸೀಮಿತ ಅಂತ ಏನಿಲ್ಲ ಇಲ್ಲಿ, ಸೊ ಲಿಮಿಟೆಡ್ ಅನ್ನೋದಿರೋದಿಲ್ಲ. ಸಿಕ್ಕಾಪಟ್ಟೆ ವೆರೈಟೀಸ್ ಆಫ್ ಒಂದು ಕುರಿಗಳು ಮತ್ತು ಮೇಕೆಗಳು ಇಲ್ಲಿ ಸಿಗ್ತಾ ಇರ್ತಕ್ಕಂಥದ್ದು. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಟ್ಟಿರ್ತಕ್ಕಂಥ ಏನು ಕುರಿ ಮೇಕೆಗಳಿರ್ಬೋದು, ಸೊ ಇವುಗಳ ಬೆಲೆಗಳನ್ನು ನಾನು ಯಾವುದೇ ಕಾರಣಕ್ಕೂ ಇಲ್ಲಿ ಹಾಕೋದಿಲ್ಲ. ಕಾರಣ ಇಷ್ಟೇ, ನಿಮಗೆ ಗೊತ್ತಿರ್ಬೋದು, ಬೆಲೆ ಹಾಕಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಅದನ್ನು ಕಿತ್ತಾಡ್ಕೊಂಡು ಇರ್ತೀವಿ. ಸೊ ಅದರಿಂದ ಏನು ಉಪಯೋಗ ಇಲ್ಲ. ಸೊ ಆ ಒಂದು ಕಾರಣದಿಂದ ಬೆಲೆಯನ್ನು ಹಾಕಿರೋದಿಲ್ಲ. ಸೊ ನಿಮ್ಗೇನಾದರೂ ಬೇಕು ಅನ್ನೋದಾದರೆ ಕುರಿ ಮರಿ ಅಥವಾ ಟಗರು ಮರಿ, ಹೆಣ್ಣು ಕುರಿ ಅಥವಾ ಹೆಣ್ಣು ಮೇಕೆ, ಯಾವುದೇ ರೀತಿ ಒಂದು ವೆರೈಟೀಸ್ ಆಫ್ ಒಂದು ತಳಿಗಳು ನಿಮಗೆ ಬೇಕು ಅನ್ನೋದಾದರೆ, ನೀವು ಕುರಿ ಸಾಕಾಣಿಕೆ ಮಾಡಬೇಕು ಅಥವಾ ಮೇಕೆ ಸಾಕಾಣಿಕೆ ಮಾಡಬೇಕು ಅನ್ನೋರಾದರೆ ಒಂದ್ಸಲ ಬಂದು ವಿಸಿಟ್ ಮಾಡಿ. ಪರ್ಚೇಸ್ ಮಾಡೋದು ಬಿಡೋದು ಸೆಕೆಂಡ್ರಿ, ಬಟ್ ನಿಮ್ಗೆ ಒಂದ್ಸಲ ವಿಸಿಟ್ ಮಾಡಿದ್ರೆ ನಿಮ್ಗೊಂದು ಐಡಿಯಾ ಬರುತ್ತೆ. ಸೊ ಯಾವ ಥರ ತಳಿನ ಯಾವ ಥರ ನಾವು ಸಾಕ್ಬೋದು, ಯಾವ ಥರ ಒಂದು ಮರಿಯನ್ನ ಇಲ್ಲಿ ನಾವು ತೆಗೆದುಕೊಂಡು ಹೋದರೆ ಚೆನ್ನಾಗಿರುತ್ತೆ ಅನ್ನೋದು ನಿಮ್ಗೊಂದು ಐಡಿಯಾ ಬರುತ್ತೆ. ಸೊ ನೀವು ಒಂದ್ಸಲ ವಿಸಿಟ್ ಮಾಡೋ ಹಾಗಿದ್ರೆ ಮಾಡ್ಬೋದು. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಇದರ ಲೊಕೇಶನ್ ಬೆಂಗಳೂರು ಟು ಚಿಂತಾಮಣಿ ರಸ್ತೆಯಲ್ಲಿರ್ತಕ್ಕಂಥ hindiganala ಒಂದು ಗ್ರಾಮದಲ್ಲಿ ಇರ್ತಕ್ಕಂಥದ್ದು. ಇದು ಪ್ರತಿ ಸೋಮವಾರ ನಡೆಯುತ್ತೆ. ನಿಮಗೆ ಬೆಳಗ್ಗೆ ಬಂದರೂ ಮಧ್ಯಾಹ್ನ 2 ಗಂಟೆವರೆಗೂ ಸಹ ಇಷ್ಟೊಂದು ಜನ ಇದ್ದೇ ಇರ್ತಾರೆ. ಸೊ ಸುಮಾರು ರೀತಿಯ ಒಂದು ಸ್ಥಳೀಯ ಒಂದು ರೈತರು ಇರ್ಬೋದು ಅಥವಾ ದೂರದಿಂದ ಬಂದಿರ್ತಕ್ಕಂಥ ರೈತರಿರ್ಬೋದು. ಸೊ ನಮ್ಮ ರಾಜ್ಯದ ಅನೇಕ ಜಿಲ್ಲೆಗಳಿಂದ ಈ ಒಂದು ಸ್ಥಳಕ್ಕೆ ಬಂದು ತಮ್ಮ ಕುರಿ ಮರಿ ಅಥವಾ ಮೇಕೆ ಮರಿಗಳನ್ನ ಇಲ್ಲಿ ಬಂದು ಮಾರಾಟವನ್ನ ಮಾಡ್ತಾ ಇರ್ತಕ್ಕಂಥದ್ದು ನೀವು ಇಲ್ಲಿ ಈ ಒಂದು ದೃಶ್ಯದಲ್ಲಿ ನೋಡಬಹುದು. ಸೊ ಸ್ನೇಹಿತರೆ, ನೀವು ಗೌರೀಶ್ ಗೌಡ ಫಾರ್ಮಿಂಗ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಇದರಿಂದ ಕೃಷಿಗೆ ಸಂಬಂಧಪಟ್ಟಂಥ ನಾನು ಅಪ್ಲೋಡ್ ಮಾಡುವಂಥ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ಸು ನಿಮಗೆ ಸಿಗುತ್ತೆ. ಸೊ ಈ ಒಂದು ವಿಡಿಯೋಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಸೊ ರೈತ ಬಾಂಧವರೇ, ಇಲ್ಲಿ ನನಗೆ 5,000 ಮರಿ ಬೇಕಾದರೂ ಸಿಗುತ್ತೆ, 10,000 ಬೇಕಾದರೂ ಸಿಗುತ್ತೆ, 50,000 ಸಿಗುತ್ತೆ, 1 ಲಕ್ಷ ರೂಪಾಯಿಗೂ ನಮಗೆ ಸಿಗುತ್ತೆ. ಸೊ ಅಂದರೆ ಒಂದಕ್ಕಿಂತ ಒಂದು ಭಿನ್ನವಾಗಿರುತ್ತೆ. ಸೊ ರೈತ ಬಾಂಧವರೇ, ಸಾಕಷ್ಟು ಜಿಲ್ಲೆಗಳಿಂದ ಇಲ್ಲಿಗೆ ಟೆಂಪೋಗಳ ಮುಖಾಂತರ ಇಲ್ಲಿಗೆ ಬಂದು ತಮ್ಮ ಕುರಿ ಮರಿ ಮೇಕೆಗಳನ್ನು ಇಲ್ಲಿ ಮಾರಾಟ ಮಾಡುವಂಥದ್ದು ಒಂದು ಪ್ರಕ್ರಿಯೆ ಪ್ರತಿ ಸೋಮವಾರ ನಡೆಯುತ್ತೆ. ಸೊ ನಾನು ಲಾಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಹೇಳಿದ್ದೆ ಯಾವ್ಯಾವ ಥರ ತಳಿ ಸಿಗುತ್ತೆ ಅಂತ. ಸೊ ನೀವು ಇಲ್ಲಿ ವಿಸಿಟ್ ಮಾಡಿ. ಈ ವಾರ ಬಂದಿರತಕ್ಕಂಥ ಮರಿ ನೆಕ್ಸ್ಟು ಇದೇ ವಿಡಿಯೋದಲ್ಲಿ ನೆಕ್ಸ್ಟು ವಾರನೂ ಇದೇ ಬರುತ್ತೆ ಅಂತ ನಾವು ಹೇಳಲಿಕ್ಕೆ ಆಗೋದಿಲ್ಲ. ಬಟ್ ಅದರಲ್ಲಿ ಕೆಲವೊಂದು ಬರಬಹುದು ಅಥವಾ ಕೆಲವೊಂದು ರಿಪೀಟ್ ಆಗ್ಬೋದು ಅಥವಾ ಕೆಲವೊಂದು ಮಾರಾಟನೂ ಆಗ್ಬೋದು. ಸೊ ಆ ಒಂದು ಕಾರಣದಿಂದ ನಿಮಗೆ ಹೊಸ ಹೊಸ ವೆರೈಟೀಸ್ ಆಫ್ ಒಂದು ಕುರಿಮರಿಗಳು ಈ ಒಂದು ಸಂತೆಯಲ್ಲಿ ಸಿಗುತ್ತೆ.
ನೀವು ಒಂದ್ಸಲ ವಿಸಿಟ್ ಮಾಡಿದ್ರೆ ಕುರಿ ಸಾಕಾಣಿಕೆ ಅಥವಾ ಮೇಕೆ ಸಾಕಾಣಿಕೆ ಮಾಡಬೇಕು ಅಂತ ಯಾರಿದ್ದೀರಾ ಅವರು ವಿಸಿಟ್ ಮಾಡಿದ್ರೆ ನಿಮ್ಗೊಂದು ಐಡಿಯಾ ಬರುತ್ತೆ, ಯಾವ ಥರ ಕುರಿ ಸಾಕಾಣಿಕೆ ಮಾಡಬಹುದು, ನಾಳೆ ದಿನ ನಾನು ಪರ್ಚೇಸ್ ಮಾಡಬೇಕಾದ್ರೆ ಅಥವಾ ಪರ್ಚೇಸ್ ಮಾಡಿ ಸಾಕಾಣಿಕೆ ಮಾಡಿದ ನಂತರ ನಾನು ಯಾವ ಥರ ಮಾರಾಟ ಮಾಡ್ಬೋದು ಅನ್ನೋ ಒಂದು ಐಡಿಯಾ ನಿಮಗೆ ಬರಬೇಕಾದ್ರೆ ನೀವು ಒಂದ್ಸಲ ಸಂತೆಗೆ ವಿಸಿಟ್ ಮಾಡಬೇಕಾಗುತ್ತೆ. ಇದೇ ಅಲ್ಲ, ಇದೇ ರೀತಿಯ ಒಂದು ಸಂತೆಗಳಿಗೆ ನೀವು ವಿಸಿಟ್ ಮಾಡಿದ್ರೆ ನಿಮ್ಗೊಂದು ಐಡಿಯಾ ಬರುತ್ತೆ. ಕುರಿ ಸಾಕಾಣಿಕೆ ಮಾಡಬೇಕಾದ್ರೆ ಅಥವಾ ಮೇಕೆ ಸಾಕಾಣಿಕೆ ಮಾಡಬೇಕಾದ್ರೆ ಒಂದು ಐಡಿಯಾ ಬರುತ್ತೆ. ನಾವು ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೂ ನಮಗೆ ಒಂದು ಪ್ಲಾನಿಂಗ್ಸ್ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಸೊ ಯಾವ ತಳಿ ಸಾಕಿದ್ರೆ ನಮಗೆ ಮಾರ್ಕೆಟಲ್ಲಿ ಒಂದು ಸೂಕ್ತವಾದಂತಹ ಬೆಲೆ ಸಿಗುತ್ತೆ, ಸೊ ಯಾವ ತಳಿ ಸಾಕಿದ್ರೆ ನಮಗೆ ಒಂದು ಒಳ್ಳೆ ಕ್ವಾಂಟಿಟಿ ಅಥವಾ ಕ್ವಾಲಿಟಿ ಬರ್ತಕ್ಕಂಥ ತಳಿ ಯಾವುದು ಅನ್ನೋದನ್ನು ನಾವು ಆಯ್ಕೆ ಮಾಡ್ಕೊಳ್ಬೇಕಾದ್ರೆ ಈ ರೀತಿಯ ಒಂದು ಸ್ಥಳಗಳಿಗೆ ನಾವು ವಿಸಿಟ್ ಮಾಡಬೇಕಾಗುತ್ತೆ. ಸೊ ನಾನು ನಿಮಗೆ ಲೊಕೇಶನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ಅಥವಾ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಕಮೆಂಟ್ ಸೆಕ್ಷನಲ್ಲೂ ಸಹ ನಾನು ಕೊಟ್ಟಿರ್ತೀನಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಬೆಂಗಳೂರು ಟು ಎಚ್ ಕ್ರಾಸ್ ರಸ್ತೆಯಲ್ಲಿರ್ತಕ್ಕಂಥ hindiganala ಅಂತ ಬರುತ್ತೆ. ಸೊ ಎಚ್ ಕ್ರಾಸಿಂದ ಕೇವಲ 3-4 ಕಿಲೋಮೀಟರ್ ಮಾತ್ರ ಇದು ಇರ್ತಕ್ಕಂಥದ್ದು. ಸೊ ಬೆಂಗಳೂರು ಟು ಚಿಂತಾಮಣಿ ಈ ರಸ್ತೆ ಬರುತ್ತೆ. ಸೊ ಇಲ್ಲಿ ನೀವು ವಿಸಿಟ್ ಮಾಡಬಹುದು. ಪ್ರತಿ ಸೋಮವಾರ ಸಂತೆ ನಡೆಯುತ್ತೆ. ಬೆಳಗಿನ ಜಾವನೇ ಆರಂಭ ಆಗೋದ್ರಿಂದ ನೀವು ಯಾವ ಟೈಮ್ ಬೇಕಾದರೂ ಬರಬಹುದು. ಮಧ್ಯಾಹ್ನ ನಿಮಗೆ 2 ಗಂಟೆವರೆಗೂ ಸಹ ನಿಮ್ಗೆ ಇಲ್ಲಿ ಸಿಗ್ತಾ ಇರ್ತಕ್ಕಂಥದ್ದು. ಆದಷ್ಟು ಬೇಗ ಬಂದರೆ ಒಂದು ಹೆಚ್ಚಿನ ಒಂದು ಕುರಿ ಮರಿಗಳು ಅಥವಾ ಮೇಕೆ ಮರಿಗಳನ್ನು ನಾವಿಲ್ಲಿ ಕಾಣಬಹುದು. ಯಾಕಂದರೆ ಪರ್ಚೇಸ್ ಮಾಡ್ಕೊಂಡು ಮನೆಗೆ ಹೋದ್ಮೇಲೆ ಅಷ್ಟೊಂದು ಮರಿಗಳು ಇಲ್ಲಿ ನಮಗೆ ಕಾಣಸಿಗೋದಿಲ್ಲ. ಸೊ ಆ ಒಂದು ಕಾರಣದಿಂದ ಸಾಕಷ್ಟು ಜನ ಇಲ್ಲಿ ಬಂದು ಪರ್ಚೇಸ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಆದಷ್ಟು ವಿಸಿಟ್ ಮಾಡೋ ಹಾಗಿದ್ರೆ ಮಾರ್ನಿಂಗ್ ಬೇಗನೆ ಹೋದರೆ, ವಿಸಿಟ್ ಮಾಡಿದ್ರೆ ನಿಮಗೆ ಬೇಕಾಗಿರ್ತಕ್ಕಂಥ ತಳಿಯನ್ನು ನೀವು ಆಯ್ಕೆ ಮಾಡ್ಕೊಳ್ಬಹುದು. ಸೊ ಈ ಒಂದು ವಿಡಿಯೋಗೆ ಸ್ನೇಹಿತರೆ ಲೈಕ್ ಮಾಡೋದನ್ನು ಮರಿಬೇಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.